ಓಂ ಅಂಗಾರಕಾಯ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh, Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಬನ್ನಿ, ಇವತ್ತು ನಾವು ವಿಶೇಷವಾಗಿರುವಂತಹ ಇನ್ನೊಂದು ನಕ್ಷತ್ರದ ಬಗ್ಗೆ ತಿಳ್ಕೊಳ್ಳೋಣ. ಅದು ಬಂದು ಅನುರಾಧಾ ನಕ್ಷತ್ರ. ಅನುರಾಧಾ ನಕ್ಷತ್ರ ವೃಶ್ಚಿಕ ರಾಶಿಯಲ್ಲಿ ತನ್ನ 4 ಪಾದಗಳು ಒಂದೇ ರಾಶಿಯಲ್ಲೇ ವಿಂಗಡಣೆ ಆಗಿದೆ. 2024 ನಂಬರ್ನ ನೀವು ಕೂಡಿದ್ರೇನೆ ನಿಮ್ಗೆ ಗೊತ್ತಾಗುತ್ತೆ, 8 ಅಂತ ಬರುತ್ತೆ. ಸೊ ಶನೇಶ್ವರನ ನಕ್ಷತ್ರಗಳಿಗಂತೂ ಸೂಪರ್ಬ್ ಅಂತಾನೆ ಹೇಳಬಹುದು. ಎಲ್ಲ 8ನೇ ಸಂಖ್ಯೆಯ ಒಂದು ಕೆಲಸ ಕಾರ್ಯಗಳಲ್ಲಿ ಹುಟ್ಟಿರೋಂಥವ್ರಿಗೆ ಎಲ್ರಿಗೂ ಇದೊಂದು ಒಳ್ಳೆಯ ಒಂದು ಸಂಖ್ಯೆ. 2024 ನೀವು ತುಂಬ ತುಂಬಾನೇ ಅದೃಷ್ಟ ನೋಡಬಹುದು, ತುಂಬಾನೇ ಚೇಂಜಸ್ನ ನೋಡ್ಬೋದು, ತುಂಬ ಸಕ್ಸಸ್ನ ನೋಡಬಹುದು. ಸೊ ವಿಶೇಷವಾಗಿ ಅನುರಾಧ ನಕ್ಷತ್ರದವ್ರಿಗೆ ಎಸ್ ಎಲ್ಲ ವರ್ಷಗಳಲ್ಲೂ ಸಮಸ್ಯೆಗಳು ಇದ್ದೇ ಇರುತ್ತೆ, ಯಾವ ವರ್ಷದಲ್ಲಿ ಸಮಸ್ಯೆ ಇಲ್ಲ. ಮೇನಾಗಿ ಅನುರಾಧ ನಕ್ಷತ್ರ is a blessed ಅಂತಾನೆ ಹೇಳ್ಬೋದು. ಎಲ್ಲ ನಕ್ಷತ್ರಕ್ಕಿಂತಲೂ ನಾನು ಯಾವುದೋ ನಕ್ಷತ್ರ ತುಂಬಾನೇ ಟಾಪ್ ಅಥವಾ ತುಂಬಾನೇ ಇದು ಡೌನ್ ಅಂತ ಹೇಳೋದಿಲ್ಲ, but this is a blessed ನಕ್ಷತ್ರ, ತುಂಬ ಚೆನ್ನಾಗಿದೆ. ಈ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರು ತುಂಬಾನೇ ಸಕ್ಸಸ್ ಆಗಿದ್ದಾರೆ ಲೈಫಲ್ಲಿ, ತುಂಬಾನೇ ಸಕ್ಸಸ್ಫುಲ್ ಇರ್ತಾರೆ, ಆರಾಮಿರ್ತಾರೆ, ಅಷ್ಟು ಟೆನ್ಷನ್ ಇರೋದಿಲ್ಲ. ಏನೋ ನಾನು ಮಾಡಬೇಕು ಅಥವಾ ನಾನು ದುಡ್ದೇ ಸಂಪಾದನೆ ಮಾಡಿನೇ ಜೀವನ ಮಾಡಬೇಕು ಅನ್ನೋಂಥದ್ದಿರಲ್ಲ. They are blessed with some ಏನೋ ಒಂದು ಆನ್ಸಿಸ್ಟ್ರಲ್ ಪ್ರಾಪರ್ಟಿ ಇರಬಹುದು ಅಥವಾ ಒಂದು ದುಡ್ಡಿನ ಸಮಸ್ಯೆ ಅನ್ನುವಂಥ ವಿಚಾರದಲ್ಲಿರಬಹುದು. ಲಿಟಲ್ ಬಿಟ್ ಬ್ಲೆಸ್ಡ್ ಅಂತಲೇ ಹೇಳ್ಬೋದು. ಆದರೆ ಯಾವಾಗಲೂ ಟೆನ್ಷನ್ ತೊಗೊಳ್ತಿರ್ತಾರೆ, ಏನೋ ಒಂದು ಅವ್ರ ಲೈಫಲ್ಲಿ ಕಳೆದೋಗಿರೋ ಥರ, ಏನೋ ಒಂದು ಸಮಸ್ಯೆ ಆಗಿರೋ ರೀತಿಯಲ್ಲಿ ಯಾವಾಗಲೂ ಅವರು ಯೋಚನೆ ಮಾಡ್ತಾನೆ ಇರ್ತಾರೆ. ಸೊ ಕೆಲವು ಮೊಮೆಂಟ್ಸಲ್ಲಿ ಲಾಸ್ ಆಫ್ ಫೋಕಸ್ಸಿಂದ, ಅಂದರೆ ಫೋಕಸ್ನ ಮಾಡೋಕ್ಕಾಗ್ದಿರಾ, ಏನೋ ನಾನು ಒಂದೇನೋ ಒಂದು ಕೆಲಸ ತೊಗೊಳ್ತೀರಾ ಅಥವಾ ಏನೋ ಒಂದು ಸ್ಟಾರ್ಟ್ ಮಾಡಬೇಕು, ಓಕೆ ಒಂದು ಕಿಂಡರ್ ಗಾರ್ಟನ್ ಸ್ಟಾರ್ಟ್ ಮಾಡಬೇಕು ಅಥವಾ ಒಂದು ಸ್ಕೂಲ್ ಸ್ಟಾರ್ಟ್ ಮಾಡಬೇಕು ಅಂತ ತೊಗೊಳ್ತೀರಾ, ಬಟ್ ಫೋಕಸ್ ಲಾಸ್ ಆಗುತ್ತೆ. ಅವಾಗ ಏನಾಗುತ್ತೆ, ಅರ್ಧಕ್ಕೆ ನಿಲ್ಲಿಸ್ಬಿಡ್ತೀರಾ. ಸೊ ಈ ರೀತಿ ಎಷ್ಟೋ ಕೆಲಸಗಳಾಗಿರುತ್ತೆ ನಿಮ್ಮ ಲೈಫಲ್ಲಿ, ಕರೆಕ್ಟಾ? ಸೊ ನೀವು ಬೇಕಾದ್ರೆ ನೋಡ್ಕೊಳ್ಳಿ, ನಿಮ್ಮ ಲೈಫಲ್ಲಿ ನೋಡ್ಕೊಳ್ಳಿ. ಅನುರಾಧ ನಕ್ಷತ್ರದಲ್ಲಿ ನೀವು ಹುಟ್ಟಿರುವಂಥದ್ದಾಗಿರ್ಬೋದು, ನಿಮ್ಮ ಫ್ರೆಂಡ್ಸ್, ಸಿಬ್ಲಿಂಗ್ಸ್, ನಿಮ್ಮ ತಂದೆ ತಾಯಿ ಯಾರು ಬೇಕಾದರೂ ಆಗಿರ್ಬೋದು. ಎಷ್ಟೋ ಕೆಲಸ ಕಾರ್ಯಗಳಲ್ಲಿ ಸುಮಾರು ಜನ ನನ್ನ ಕನ್ಸಲ್ಟೇಷನ್ಗೆ ಬಂದಿರೋರು ಅನುರಾಧ ನಕ್ಷತ್ರದವರು. And it's again a research matter ಅಂತಲೇ ಹೇಳ್ಬೋದು. ಯಾಕೆಂದರೆ ತುಂಬ ಜನಗಳದ್ದು ನಾನು ನೋಡಿದ್ದೀನಿ, ಏನೋ ಒಂದು ಸ್ಟಾರ್ಟ್ ಮಾಡಬೇಕು ಅಂತ ಸ್ಟಾರ್ಟ್ ಮಾಡ್ತೀರಾ, ಬಟ್ ಏನಾಗುತ್ತೆ ಮಿಡ್ಲಲ್ಲಿ ಅದು ಸ್ಟಾಪ್ ಆಗಿಬಿಡುತ್ತೆ. It might be a course. ನಾನು ಏನೋ ಒಂದು ಕೋರ್ಸಿಗೆ ಜಾಯ್ನ್ ಆಗಿದೆ ಮೇಡಮ್, ದುಡ್ಡು ಎಲ್ಲ ಕಟ್ಬಿಟ್ಟಿದ್ದೀನಿ, ಬಟ್ ಏನೋ ಗೊತ್ತಿಲ್ಲ ನನಗೆ ಮೈಂಡ್ ಫೋಕಸ್ ಬರೋದೇ ಇಲ್ಲ, ನಂಗೆ ಬೇಡ ಅಂತ ಅನ್ಸ್ಬಿಡುತ್ತೆ, ನಿಲ್ಲಿಸ್ಬಿಡ್ತೀನಿ ನಾನು. ಯಾರೂ ನಿಮ್ಗೆ ಒತ್ತಡ ಮಾಡಿರಲ್ಲ, not even ನೀವು ಜಾಯ್ನ್ ಆಗಿರೋಂತಹ ಜಾಗದಲ್ಲೂ ಅಷ್ಟೇ ನಿಮ್ಗೇನೂ ಸಮಸ್ಯೆ ಆಗಿರಲ್ಲ, ಬಟ್ ನಿಮಗೆ ಏನಾಗುತ್ತೆ, ಲಾಸ್ ಆಫ್ ಫೋಕಸ್ ಆಗಿಬಿಡುತ್ತೆ, ಕರೆಕ್ಟ್ ಅಲ್ವಾ? ಸೊ ಇದೇ ರೀತಿಯಲ್ಲೇ ಸುಮಾರು ಅಪ್ಸ್ ಆ್ಯಂಡ್ ಡೌನ್ಸ್ ನೋಡ್ತೀರಾ. ಬಟ್ ಅದೇ ಹೇಳಿದ್ನಲ್ಲ, you are blessed with something, but loss of focus ನಿಮ್ಮ ಲೈಫಲ್ಲಿ ಯಾವಾಗಲೂ ಕಾಡ್ತಾ ಇರುತ್ತೆ. ಸೊ 2024 ಸುಮಾರು ಇದೇ ರೀತಿಯಲ್ಲಿ ಎಷ್ಟೋ ಒಂದು ಅಪ್ಸ್ ಆ್ಯಂಡ್ ಡೌನ್ಸ್ ನೀವು ನೋಡಬಹುದು. 24 is a very good year ಅಂತಲೇ ಹೇಳ್ಬೋದು. ರಿಲೇಟೆಡ್ ಟು ಏನು ಒಂದು ಸ್ವಂತ ಮನೆ ಮಾಡಬೇಕು ಅಥವಾ ಸ್ವಂತ ಪ್ರಾಪರ್ಟಿ ಮಾಡಬೇಕು ಅನ್ನೋದಕ್ಕೆ ತುಂಬ ಒಳ್ಳೆಯ ಒಂದು ಇಯರ್ ಅಂತಲೇ ಹೇಳ್ಬೋದು. ತುಂಬ ತುಂಬಾ ಪ್ಲಾನೆಟ್ಸ್ ನಿಮಗೆ ಸಪೋರ್ಟ್ ಮಾಡುತ್ತೆ. ಜುಪಿಟರ್ ಸಪೋರ್ಟ್ ಇದೆ, Again S, Saturn support ಇದೆ, ಮಾರ್ಸ್ ಸಪೋರ್ಟ್ ಇದೆ. ಸೊ ಈ ಮೂರು ಪ್ಲಾನೆಟ್ಸು ಇನ್ವೆಸ್ಟ್ಮೆಂಟ್ಸ್ಗೂ ಕೂಡ ನಿಮಗೆ ಉತ್ತೇಜನ ಕೊಡುತ್ತೆ. ಸೊ ಯಾವುದೋ ಒಂದು ಹೊಸ maybe in the month of March or April 24 ನಿಮಗೆ ಇನ್ವೆಸ್ಟ್ಮೆಂಟ್ಸ್ಗೆ ಒಂದು ಒಳ್ಳೆ ಅಪಾರ್ಚುನಿಟಿ ಬರುತ್ತೆ, ಇನ್ವೆಸ್ಟ್ ಮಾಡಬಹುದು. ಎಸ್, ಖಂಡಿತ. ಬಟ್ ನೋಡಿ, ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿ whether it's a very good investment. Could be a property investment ಆಗ್ಬೋದು ಅಥವಾ could be a equity shares, ಆ ರೀತಿಯಲ್ಲಿ ಯಾವುದಾದ್ರೂ ಒಂದು ಇನ್ವೆಸ್ಟ್ಮೆಂಟ್ ಆಗ್ಬೋದು. But little long term and huge investment opportunity ಸಿಗುತ್ತೆ. ಸೊ ಮಾಡಬಹುದು. Yes, you can definitely do it. ನೀವು ಆಲ್ರೆಡಿ ಮಾಡ್ತಿರ್ತೀರಾ, ನಿಮಗೆ ಒಳ್ಳೆ ಲಾಭ ಸಿಗ್ತಿರುತ್ತೆ ಅದರಲ್ಲಿ. ಸೊ ಮುಂದಕ್ಕೂ ಸಹ ನೀವು ಮಾಡ್ಕೊಂಡು ಹೋಗ್ಬೋದು. ಕೆಲಸಕ್ಕೆ ಹೋಗ್ತಿರೋಂಥವ್ರಿಗೆ ಸ್ವಲ್ಪ ಸಮಸ್ಯೆನೇ. ಸೊ ಯಾವುದೇ ರೀತಿಯಲ್ಲೂ ಲಾಸ್ ಆಫ್ ಫೋಕಸ್ ನಿಮಗೆ ಅವಾಗವಾಗ ಪ್ರಾಬ್ಲಮ್ ಆಗ್ತಿರೋದ್ರಿಂದ ಏನಾಗುತ್ತೆ, ಕೆಲಸಕ್ಕೆ ಹೋಗ್ತಿರೋಂಥವ್ರಿಗೆ ಏನು ಮಾಡಬೇಕು ಅಥವಾ ನಾನು ತೊಗೊಳ್ತಂಥ ಡಿಸಿಷನ್ ಕರೆಕ್ಟಾಗಿದೆಯಾ, ನಾನು ಕೆಲಸಕ್ಕೆ ಹೋಗ್ತಂಥದ್ದು ಕರೆಕ್ಟಾಗಿದೆಯಾ, ಅಲ್ಲಿ ಏನೋ ಒಂದು ಸ್ವಲ್ಪ ನಿಮಗೆ ವ್ಯತ್ಯಾಸ ಆದರೂ ಕೂಡ you can't face it. So ಹಾಗಾಗಿ ಕೆಲಸ ಬಿಟ್ಬಿಡಬೇಕು ಅನ್ನೋ ಅಷ್ಟು ಮನಸ್ಸಿಗೆ ಬಂದ್ಬಿಡುತ್ತೆ. ಸೊ ಕೆಲಸ ಬಿಡೋಕ್ಕೆ ಹೋಗ್ಬೇಡಿ, unless you get another job. ಯಾವುದಕ್ಕೂ ಕೆಲಸ ಮಾತ್ರ ಬಿಡೋಕ್ಕೆ ಹೋಗ್ಬೇಡಿ, ಸಾಲ ಆಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಸೊ ಏನೋ ಅನ್ನೆಸೆಸರಿಯಾಗಿ may be some over spending ಆಗ್ಬಿಡುತ್ತೆ. ಮೇ ಬಿ ಅ ವೆಕೇಷನ್ ಆಗ್ಬೋದು ಅಥವಾ ಮೇ ಬಿ ಸ್ಕೂಲ್ ಅಡ್ಮಿಷನ್, ಆ ರೀತಿಯಲ್ಲಿ ಯಾವುದೋ ಒಂದು ಓವರ್ ಸ್ಪೆಂಡಿಂಗ್ ಆಗ್ಬಿಡುತ್ತೆ ನಿಮಗೆ. ಅನ್ಪ್ಲ್ಯಾನ್ಡ್ ಎಕ್ಸ್ಪೆನ್ಸ್ ಅಂತ ಹೇಳ್ತೀವಲ್ಲ, ಆ ರೀತಿಯಲ್ಲಿ ಆಗ್ಬಿಡುತ್ತೆ. ಯಾಕಂದರೆ you are a person who plans your expenses. So ಯಾವತ್ತೂ ಅಷ್ಟೇ ಓವರ್ ಸ್ಪೆಂಡಿಂಗ್ ಮಾಡಲ್ಲ. ಬಟ್ ಏನಾಗುತ್ತೆ, 24ರಲ್ಲಿ ನಿಮ್ಗೆ ಆ ಒಂದು ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ, ಖರ್ಚು ಜಾಸ್ತಿ ಆಗ್ಬಿಡುತ್ತೆ. ಮತ್ತು ಹಲ್ಲು ಅಗೇನ್ ಸ್ಪೆಷಲಿ ಏನಾದರೂ ನೀವು ರೂಟ್ ಕೆನಲ್ ಸರ್ಜರಿ ಇರ್ಬೋದು, ಆ ರೀತಿ ಕೆಲವೊಂದು ಸಮಸ್ಯೆಗೆ ಡೆಂಟಲ್ ರಿಲೇಟೆಡ್ ಥಿಂಗ್ಸ್ಗೆ ನೀವು ಖರ್ಚು ಮಾಡಬೇಕಾಗುವಂಥ ಸಿಚುವೇಶನ್ 24ರಲ್ಲಿ ಅರೈಸ್ ಆಗುತ್ತೆ. Might be you have to build ಏನೋ ಮೋಲ್ಡ್ ಮಾಡಿಸ್ಬೇಕಾಗತ್ತೆ ಅಥವಾ ಅಲ್ಲಿಗೆ ಏನೋ ಒಂದು ಸಮಸ್ಯೆ ಆಗುತ್ತೆ. ಸೊ ಹಾಗಾಗಿ ಆಗ ಆ ಡೆಂಟಲ್ ರಿಲೇಟೆಡ್ ಆಗಿ ನಿಮಗೆ ಸಮಸ್ಯೆ ಆಗುವಂಥದ್ದು, ಮೈಟ್ ಬಿ ಅ ನರ್ವ್ಸ್ ಕೂಡ ಅಲ್ಲಿಂದ ಸಮಸ್ಯೆ ಆಗಬಹುದು. ಸೊ ಹಾಗಾಗಿ ಬಿ ಕೇರ್ಫುಲ್. ಸೊ ನೀವು if you are very sensitive towards food, cold ಅಥವಾ ಹಾಟ್, ಈ ರೀತಿ ತುಂಬ ಸೆನ್ಸಿಟಿವ್ ಇದ್ದರೆ ಆ ರೀತಿ ನೋಡಿಕೊಂಡು ನೀವು ಫುಡ್ನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಮೇನ್ಲಿ ನಾನು ಹೇಳುವಂಥದ್ದು ಮುಖ್ಯವಾಗಿ 24ರಲ್ಲಿ ಏನು ಪರಿಹಾರ ಮಾಡಿದ್ರೆ ತುಂಬ ಒಳ್ಳೆಯದು ಮ್ಯಾಮ್? ಸೊ ಸುಮಾರು ಜನ ಕೇಳ್ತಿರ್ತಾರೆ ನನಗೆ, ನಾನು ಏನಾದರೂ ಒಂದು ಸತತವಾಗಿ ನನಗೆ ಯಶಸ್ಸು ಸಿಗಬೇಕು, ನನ್ನ ಲೈಫಲ್ಲಿ ನಾನು ಸಕ್ಸಸ್ ಆಗಬೇಕು, ನಾನು ಏನೋ ಒಂದು ಕೆಲಸ ಮಾಡೋಕ್ಕೆ ಹೋಗ್ತೀನಿ, ಬಟ್ ಯಾಕೆ ಅದು ಅರ್ಧಕ್ಕೆ ಸ್ಟಾಪ್ ಆಗಿಬಿಡುತ್ತೆ. ಸೊ ಅದನ್ನು ಹೇಗೆ ಅವಾಯ್ಡ್ ಮಾಡಬೇಕು ನಾನು? ಮುಖ್ಯವಾಗಿ ಲವಂಗವನ್ನು ನೀವು ಸೇವನೆ ಮಾಡ್ತಾ ಹೋಗಿ. ಯಾವ ಸಮಯದಲ್ಲಿ ಮಾಡಬೇಕು? ಏನೋ ಒಂದು ಇಂಪಾರ್ಟೆಂಟ್ ಆಗಿರೋಂಥ ಕೆಲಸ ಕಾರ್ಯಗಳಿಗೆ ನೀವು ಹೋಗ್ತಿದ್ದೀರಾ ಅಥವಾ ನಿಮ್ಮ ಮನೇಲಿ ಏನೋ ಒಂದು ಇಂಪಾರ್ಟೆಂಟ್ ಕೆಲಸ ಕಾರ್ಯ ನಡೀತಿದೆ, which is very important to you. ನಾರ್ಮಲಾಗಿ ನೀವು ಮಾಡೋ ದಿನನಿತ್ಯ ಕೆಲಸಗಳಂತಲ್ಲ, ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಒಂದು ಎಕ್ಸಾಮ್ ಅಟೆಂಡ್ ಮಾಡೋಕ್ಕೆ ಹೋಗ್ತಿದ್ದೀರಾ, ಒಂದು ಇಂಟರ್ವ್ಯೂ ಅಟೆಂಡ್ ಮಾಡೋಕ್ಕೆ ಹೋಗ್ತಾ ಇದ್ದೀರಾ, ಅಥವಾ ಏನೋ ಒಂದು ಮದುವೆ ವಿಚಾರವಾಗಿ ಮಾತಾಡ್ಲಿಕ್ಕೆ ಹೋಗ್ತಾ ಇದ್ದೀರಾ, ಮನೆ ವಿಚಾರವಾಗಿ ನೀವೇನೋ ಮಾತಾಡೋಕ್ಕೆ ಹೋಗ್ತಾ ಇದ್ದೀರಾ, ಇಂಥ ಒಂದು ಪ್ರಮುಖವಾಗಿರುವಂತಹ ಘಟನೆಗಳಲ್ಲಿ ನಿಮಗೆ ಯಶಸ್ಸು ಸಿಗಬೇಕು. You need a success in that. ನಾನು ಇವತ್ತು ಹೋಗ್ತಿದ್ದೀನಿ ಈ ಕೆಲಸ, ನನಗೆ ಆ ಕೆಲಸ ಸಕ್ಸಸ್ ಆಗಬೇಕು ಅನ್ನೋ ಮನೋಭಾವನೆ ಇದ್ದಾಗ ಕ್ಲೋವ್, ಲವಂಗ, ಒಂದೇ ಒಂದು ಒನ್ ಪೀಸ್ ಆಫ್ ಲವಂಗ ಬಾಯಲ್ಲಿ ಇಟ್ಕೊಂಡು ನೀವು ಮನೆಯಿಂದ ಆಚೆ ಹೋಗಿ, ಡೆಫಿನೆಟ್ಲಿ ನಿಮ್ಮ ಕೆಲಸ ಸಕ್ಸಸ್ ಆಗುತ್ತೆ. ಸುಮಾರು ಜನ ನೀವು ಆಲ್ರೆಡಿ ನಂಗೆ ಕಾಲ್ ಮಾಡಿ ಹೇಳ್ತಾ ಇದ್ದೀರಾ, ನೀವು ಕೊಟ್ಟಿರುವಂಥ ಪರಿಹಾರ ತುಂಬ ಚೆನ್ನಾಗಿ ವರ್ಕ್ ಆಗ್ತಿದೆ ಅಂತ. ಸೊ ಡೆಫಿನೆಟ್ಲಿ ಇದು ಕೂಡ ನಿಮಗೆ ಒನ್ ಆಫ್ the best ಪರಿಹಾರ. ಸೊ ಎಂಟೈರ್ 2024 ಮಾಡಬಹುದು ನೀವು. ಇದೇ ರೀತಿಯಲ್ಲಿ ನಿಮಗೂ ಕೆಲವು ಪ್ರಶ್ನೆಗಳಿದೆ, ಮೇಡಮ್ ನಾನು ಕೇಳಬೇಕು, ನನ್ನ ಜಾತಕವನ್ನು ವಿಶ್ಲೇಷಣೆ ಮಾಡಿಸ್ಕೋಬೇಕು, ನನ್ನ ಕೆಲವೊಂದು ಸಮಸ್ಯೆಗಳನ್ನ ನಿಮ್ಮಲ್ಲಿ ಹೇಳ್ಕೋಬೇಕು. ಸುಮಾರು ಜನ ಸುಮಾರು ಕ್ವೆಶನ್ಸ್ ಇರಬಹುದು, ತುಂಬ ಕೇಳ್ತಿರ್ತೀರ. ಕರ್ಮಗಳ ಬಗ್ಗೆ ಹೇಳಿ ಮೇಡಮ್ ನನಗೆ. ತುಂಬ ಜನ ಪಾಸ್ಟ್ ಲೈಫ್ ರಿಗ್ರೆಷನ್ ಬಗ್ಗೆ ಹೇಳಿ ಅಂತ ಕೇಳ್ತಿರ್ತೀರ. ನಾನು ಪಾಸ್ಟ್ ಲೈಫ್ ಬಗ್ಗೆ ತಿಳ್ಕೋಬೇಕು, ಅದನ್ನು ರಿಗ್ರೆಷನ್ ಥೆರಪಿ ಮಾಡಿಸ್ಕೋಬೇಕು, ಅಥವಾ ಅದನ್ನು ನಾನು ಹೋಗ್ಲಾಡಿಸ್ಬೇಕು. ಖಂಡಿತ ಮಾಡ್ಬೋದು. ನಿಮಗೆ ಕಾಣ್ತಿರೋಂಥ ನಂಬರ್ಸ್ಗೆ ಕಾಲ್ ಮಾಡಿ, ನಮ್ಮ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ ಯಾವ ರೀತಿ ನೀವು ಅದಕ್ಕೆ ಪರಿಹಾರ ಮಾಡ್ಕೋಬೋದು, ಯಾವ ರೀತಿ ನೀವು ನನ್ನ ಹತ್ರ ಕನ್ಸಲ್ಟೇಷನ್ ತೊಗೊಳ್ಬೋದು ಅಂತ ನಿಮಗೆ ಅವರು ತಿಳಿಸ್ಕೊಡ್ತಾರೆ. ಸೊ ಆದಷ್ಟು 10 ಗಂಟೆಯಿಂದ 7 ಗಂಟೆ ಒಳಗಡೆ ಕಾಲ್ ಮಾಡಿ, ಇಲ್ಲ ಅಂದಾಗ ಏನಾಗುತ್ತೆ, ಮಿಸ್ ಆಗುತ್ತೆ. ಸೊ ನಿಮ್ಮ ಸಮಸ್ಯೆಗಳು ನಾವು ಕೇಳಲಿಕ್ಕೆ ಆಗೋದಿಲ್ಲ. ಸೊ ಇಷ್ಟು ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.